ದಲಿತ ಸಂಘರ್ಷ ಸಮಿತಿ ಹೆಸರಿನಲ್ಲಿ ಮಡಿಕೇರಿಯಲ್ಲಿ ಜಾಗ ಮಂಜೂರಾಗಿ ನಿರ್ಮಾಣವಾದ ಅಂಬೇಡ್ಕರ್ ಭವನವನ್ನು ದಲಿತರ ಕೈಗೆಟುಕದಂತೆ ಮಾಡಲಾಗಿದ್ದು, ಈ ಷಡ್ಯಂತ್ರದ ವಿರುದ್ಧ ಇದೇ 10ರ ಸೋಮವಾರ ಅಂಬೇಡ್ಕರ್ ಭವನದ ಎದುರು ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿ ಉಪಾಧ್ಯಕ್ಷ ಹಾಗೂ ದಲಿತ ಮುಖಂಡ ಎಚ್ಎಲ್ ದಿವಾಕರ್ ಹೇಳಿಕೆ ನೀಡಿದ್ದಾರೆ. ಅಂದು ಸುಮಾರು 37 ದಲಿತ ಸಂಘಟನೆಗಳು ಧರಣಿಯಲ್ಲಿ ಪಾಲ್ಗೊಳ್ಳಲಿವೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ಅವರು ಹೇಳಿದರು. ದಲಿತರಿಗೆ ಸಭೆ ಸಮಾರಂಭಗಳನ್ನು ನಡೆಸಲು ರಿಯಾಯಿತಿ ದರದಲ್ಲಿ ಮತ್ತು ಅತ್ಯಂತ ಕಡುಬಡವರಿಗೆ ಉಚಿತವಾಗಿ ಸಿಗಲೆಂಬ ಉದ್ದೇಶದಿಂದ ಅಂಬೇಡ್ಕರ್ ಭವನ ನಿರ್ಮಾಣವಾಗಿದೆ. ಆದರೆ ಅಂತಹ ಸಭೆ ಸಮಾರಂಭಗಳಂದು ಭವನದ ಆಡಳಿತ ಮಂಡಳಿಯು ಉಡಾಫೆ ಕಾರಣಗಳನ್ನು ನೀಡಿ ದಲಿತರಿಗೆ ಭವನವನ್ನು ಬಿಟ್ಟುಕೊಡದೆ ವಂಚನೆ ಮಾಡುತ್ತಿದೆ. ಎಚ್ಎಂ ನಂದಕುಮಾರ್ ಸೇರಿದಂತೆ ಅವರ ಕುಟುಂಬದ ಹಿಡಿತದಲ್ಲಿರುವ ಆಡಳಿತ ಮಂಡಳಿ 2014ರಿಂದ ಈವರೆಗೆ ಯಾವುದೇ ಆಡಿಟ್ ನಡೆಸಿಲ್ಲ. ಮೊನ್ನೆ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲೂ ಮೂವರನ್ನು ಹೊರತುಪಡಿಸಿದರೆ ಅವರ ಕುಟುಂಬದವರೇ ಇದ್ದರು ಎಂದು ಆರೋಪಿಸಿದ ದಿವಾಕರ್, ಹಿಂದಿನಿಂದ ಈ ಬಗ್ಗೆ ಪ್ರಶ್ನಿಸುತ್ತಿದ್ದರೂ ಯಾವುದೇ ಉತ್ತರ ನೀಡಿಲ್ಲ ಎಂದು ಆರೋಪಿಸಿದರು. 3 ವರ್ಷಗಳ ಹಿಂದೆಯೇ ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಊರಿನವರು ದೂರು ನೀಡಿದ್ದರೂ ಫಲಶ್ರುತಿ ಸಿಕ್ಕಿಲ್ಲ ಎಂದು ಅವರು ದೂರಿದರು. ತಮ್ಮ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡುತ್ತಿರುವ ನಂದಕುಮಾರ್, ನಿವೃತ್ತ ಬ್ಯಾಂಕ್ ನೌಕರನಾಗಿರುವ ನನಗೆ ಆಸ್ತಿ ಇದ್ದರೆ ನಂದಕುಮಾರ್ ಹೇಳಿದಂತೆ ಕೇಳುತ್ತೇನೆ, ತಾವು ಹೊಂದಿರುವ ಆಸ್ತಿಗಳ ಬಗ್ಗೆ ಬಹಿರಂಗ ಘೋಷಣೆ ಮಾಡಲಿ ಎಂದು ದಿವಾಕರ್ ಸವಾಲೆಸೆದರು. ಅಂಬೇಡ್ಕರ್ ಭವನ ಆಡಳಿತ ಮಂಡಳಿಯಲ್ಲಿನ ಲೋಪದೋಷಗಳ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ತನ್ನನ್ನು ಊರಿನಿಂದಲೇ ಬಹಿಷ್ಕಾರ ಮಾಡಲಾಗಿದೆ ಎಂದು ದಿವಾಕರ್ ಗಂಭೀರ ಆರೋಪ ಮಾಡಿದರು.
ಅಂಬೇಡ್ಕರ್ ಭವನದ ವಿಷಯನ ಬಿಟ್ಟು ನನ್ನ ಪರ್ಸನಲ್ ಆಗಿ ನನ್ನ ಬಗ್ಗೆ ಟಾರ್ಗೆಟ್ ಮಾಡಿ ಪತ್ರಿಕೆಯಲ್ಲಿ ಹೇಳಿಕೆ ಮಾಡಿದ್ದಾರೆ. ಏನಪ್ಪ ಅಂದರೆ, ದಿವಾಕರ ಸಂಘಟನೆ ಕಟ್ಟಿದ್ದಾನೆ, ಸಂಘಟನೆಲಿದ್ದಾನೆ, ಅವನು ದುಡ್ಡು ಮಾಡ್ತಿದ್ದಾನೆ ಅಂಥೇಳಿ ಸುಮಾರು ಅಭಿಮಾನಿಗಳು ನನ್ನ ಮೇಲೆ ಹೇಳಿದ್ರು. ನಾನು ಸುಮಾರು 40 ವರ್ಷದಿಂದ ನಾನೊಬ್ಬ ಬ್ಯಾಂಕ್ ನೌಕರ. ನಾನು ಕೆನರಾ ಬ್ಯಾಂಕಲ್ಲಿ ಸುಮಾರು 40 ವರ್ಷದಿಂದ ನಾನು ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸ್ತಂಥ ಒಂದು ವ್ಯಕ್ತಿ. ಆ ಸಂದರ್ಭದಲ್ಲಿ ನಾನು ದಲಿತ ಸಂಘರ್ಷ ಸಮಿತಿಯ ಸಕ್ರಿಯ ಕಾರ್ಯಕರ್ತನಾಗಿದ್ದೆ. ನಾನು 40 ವರ್ಷದಿಂದ ಹೇಗಿದ್ದೇನೋ ಅದೇ ರೀತಿ ಇವತ್ತು ನಾನಿದ್ದೀನಿ. ನಾನು 40 ವರ್ಷದಿಂದ ಏನೂ ಚೇಂಜ್ ಆಗಿಲ್ಲ. ಆದರೆ ನಂದಕುಮಾರ್ ಅವರವರು ನನ್ನ ಬಗ್ಗೆ ಹೇಳಿಕೆ ಮಾಡಿರೋಂಥದ್ದು, ಮೊದಲನೇದಾಗಿ ನಮ್ಮ ಪ್ರೇಮಕೃಷ್ಣಪ್ಪರ ಬಗ್ಗೆ ಮಾತಾಡಿದ್ರು. ಯಾರು? ಮುತ್ತಪ್ಪನವರು ಮಾತಾಡಿದ್ರು. ಏನಪ್ಪ ಅಂದರೆ, ಅಂಬೇಡ್ಕರ್ ಭವನ ಹೊಡಿಲಿಕ್ಕೆ ಕಾರಣನೇ ಪ್ರೇಮಕೃಷ್ಣಪ್ಪನವರು ಅಂತ ಹೇಳಿದ್ರು. ಅದು ಯಾಕೆ ಹೊಡೆದ್ರು ಅಂತಂದರೆ, ರೋಡ್ ಮಾರ್ಜಿನ್ ಇರಲಿಲ್ಲ, ಇವನು ತನ್ನ ಸ್ವಂತ ಇಚ್ಛೆಯಿಂದ, ಯಾರು ನಂದಕುಮಾರ್ ಅವರು ಆ ರೋಡ್ ಮಾರ್ಜಿನ್ ಬಿಟ್ಟು ಕಟ್ಟಿಲ್ಲ, ರೋಡ್ ಮಾರ್ಜಿನ್ ಸೇರಿಸಿ ಕಟ್ಟಿದ್ರು. ಅದನ್ನು ನಾವು ತಮಗೆ ಅಲ್ಲಿ ಗಮನಕ್ಕೆ ತಂದೆ ನೋಡಿ ಹೇಳಿದ್ದಾರೆ ಅವರು, ರೋಡ್ ಮಾರ್ಜಿನ್ ಬಿಟ್ಟು ಕಟ್ಟಿ ಅಂತ ಹೇಳಿದ್ದಾರೆ. ಆದರೆ ಏನು ಮಾಡ್ತಾರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿ ಕಟ್ಟಿರೋಂಥದ್ದು. ಅದು ಮೀಟಿಂಗ್ಲು ಸಮೇತ ಡಿಸೈಡ್ ಆಗಲಿಲ್ಲ, ಏನಂತ ಅಂಗಡಿ ಕಟ್ಟಬೇಕಂತ ಡಿಸೈಡೇ ಆಗಲಿಲ್ಲ. ಈ ಸ್ವ ಇಚ್ಛೆಯಿಂದಲೇ ಕಟ್ಟಿರೋಂಥದ್ದು. ಅಲ್ಲಿ ನಮಗೆ 3-4 ಲಕ್ಷ ರೂಪಾಯಿ ನಾವು ಏನು ಇಡೀ ಜನಾಂಗದವ್ರನ್ನ ಸಂಗ್ರಹಣೆ ಮಾಡಿದ ಹಣ ಅಲ್ಲಿ ದುರುಪಯೋಗ ಆಯಿತು. ಅದಾದ ನಂತರ ಎರಡನೇದು, ನಾವು ಸಂಘಟನೆಯವರು ನಮ್ಮ ಈ ಭವನದ ಸಮಿತಿಯ ಏನಿದ್ದೀವೋ ನಾವು 14ರಿಂದ 23ರವರೆಗೆ ನಾವು ಆಡಿಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಈಗ ನೋಡಿ, ನಾವಿಲ್ಲಿ ಕೂತಿದ್ದೀವಲ್ಲ, ನಾವೆಲ್ಲ ಬೇರೆ ಊರಿಂದ ಬಂದಿರೋರು. ಅವತ್ತು ಆ ಸಭೆ, ಈ ಒಂದು ಪತ್ರಕರ್ತ ಇದರಲ್ಲಿ ಸಭೆಯಲ್ಲಿ ಕೂತಿರುವುದು ಅವರ ಫ್ಯಾಮಿಲಿ, ನಂದಕುಮಾರ್ ಫ್ಯಾಮಿಲಿಯಲ್ಲಿ ಅವತ್ತಿನ ದಿನ ಪತ್ರಿಕೆಗೋಷ್ಠಿ ಕರೆದಿರೋದು. ನಮ್ಮ ಊರಿನ ಯಾರು ಬಂದಿಲ್ಲ. ಅದ್ರಲ್ಲಿ 6 ಜನ ಕೂತಿದ್ರಲ್ಲಿ 4 ಜನ ಅವರ ಒಂದು ಅಣ್ಣ ತಮ್ಮಂದಿರು. ಇವರು ಸುಮ್ಮನೆ ಊರ ಹೆಸರು ಹೇಳೋಂಥದ್ದು. ಅದ್ರಲ್ಲಿ ಏನಪ್ಪ ಅಂದರೆ ವೆಂಕಪ್ಪ ಮತ್ತು ಮುತ್ತಪ್ಪ ಮಾತ್ರ ಊರಿನವರು, ಬಾಕಿ 4 ಜನ ಅವರ ಫ್ಯಾಮಿಲಿ. ನನಗೆ ಹೇಳಿದ್ರು ಏನಪ್ಪ ಅಂದರೆ, ದಿವಾಕರ ದುಡ್ಡು ಮಾಡಿದ್ದಾನೆ, ದುಡ್ಡು ಮಾಡ್ತಾನೆ, ಮತ್ತು ದುಡ್ಡು ಮಾಡಿದ್ದಾನೆ ಅಂತೇಳಿ. ಈಗ ತಾವೇ ಈಗ ಆಡಿಟ್ ಮಾಡೋದು ಅಂತ ಹೇಳಿದ್ರಲ್ವ, ಈಗ ನಾನು ಒಂದು 8 ಜನ ಸದಸ್ಯರಿದ್ದಾರೆ ಯಾವುದು ಅಂಬೇಡ್ಕರ್ ಭವನದಲ್ಲಿ. 6 ಜನ ಅವರ ಫ್ಯಾಮಿಲಿ, ಇನ್ನು 3 ಜನ ಹೊರಗಡೆ ಅಷ್ಟೇ. ಹಾಗಾದರೆ ಆ ಮೀಟಿಂಗ್ ಯಾವ ಥರ ನಡೀತಾ ಅಂತ ನೀವು ಯೋಚನೆ ಮಾಡಿ. ಬೇವನೂರು ಸಿಸ್ಟಮ್ ನಾನು ಹೋಗಿ ಅವ್ರಿಗೆ ಈ ಅಂಬೇಡ್ಕರ್ ಬಗ್ಗೆ ಕಾಳಜಿ ಇರೋಂಥರೇ ಯಾರು ಸರ್ ಕಮಿಟಿಲಿರೋದು. ನನ್ನ ಬಹಿಷ್ಕಾರ ಮಾಡಿದ್ರು ಸರ್ 8 ವರ್ಷದಿಂದ. ಏನು ಕೇಳಿದ್ದೇನು ಗೊತ್ತಾ, ಅಲ್ಲಿ ನಮ್ಮ ಸಮುದಾಯ ಭವನದಲ್ಲಿ ಒಂದು ಅಂಬೇಡ್ಕರ್ ಇದು ಚಿತ್ರ ಇತ್ತು, ಅದನ್ನು ತೆಗೆದು ಬಿಸಾಡ್ಬಿಟ್ಟ ಆ ಜಯರಾಮ್ ಅಂತ ಹೇಳೋದು ಇಲ್ಲಿ ಸೆಕ್ರೆಟ್ರಿ ಇದರಲ್ಲಿ ಭವನದಲ್ಲಿ. ಅದನ್ನ ಕೇಳಿದೆ ನಾನು ದುಡ್ಡು ತುಂಬಿದೆ. ಅದಕ್ಕೋಸ್ಕರ ನಾನು ಪತ್ರಿಕೆ ಹೇಳಿಕೆ ಮಾಡಿ ತುಂಬ ಗಲಾಟೆ ಆಯಿತು. ಈಗ ನನ್ನ ಬಹಿಷ್ಕಾರ ಮಾಡಿದ್ದಾರೆ ಅವರು.
ಎಲ್ಲಿಂದ?
ಊರಿಂದ,
ಅಶೋಕ್ಪುರದಿಂದ.
ಹೌದು. ನನ್ನ ಮಾಡಿದ್ದಾರೆ, ನನ್ನ ಅಣ್ಣನ ಮಾಡಿದ್ದಾರೆ, ನನ್ನ ದೊಡ್ಡಣ್ಣನ ಮಾಡಿದರು, ದೊಡ್ಡಣ್ಣ ಮಗನೂ ಮಾಡಿದ್ದಾರೆ, ನನ್ನ ಭಾವನು ಮಾಡಿದ್ದಾರೆ. ಯಾಕಂದರೆ ಈಗ ಆ ಊರಲ್ಲಿ ನಾನು ಅಧ್ಯಕ್ಷರಾದರೆ, ಈಗ ನಾನು ಹೋದರೆ ನಿನ್ನನ್ನು ಅಧ್ಯಕ್ಷ ಮಾಡ್ತಾರೆ ಜನಗಳು. ಅದಕ್ಕೆ ಅದನ್ನು ತಡೆಗಟ್ಟಕ್ಕೆ ನನ್ನ ಮನೆ ಫ್ಯಾಮಿಲಿನೆಲ್ಲ ಬಹಿಷ್ಕಾರ.
ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಡಿಎನ್ ಗೋವಿಂದಪ್ಪ ಮಾತನಾಡಿ, ಅಂಬೇಡ್ಕರ್ ಭವನದ ಜಾಗ ದಲಿತ ಸಂಘರ್ಷ ಸಮಿತಿಗೆ ಮಂಜೂರಾಗಿದ್ದು ಆ ಸಮುದಾಯಕ್ಕೆ ಉಪಯೋಗವಾಗಬೇಕೆಂದರು. ಇದು ಸಾರ್ವಜನಿಕರ ಹಣ, ಮುಕ್ತವಾಗಿ ಬಳಕೆಯಾಗಬೇಕು. ಆದರೆ ದಲಿತರು ಕೇಳಿದಾಗ ಮಾತ್ರ ಹಿಂದೇಟು ಹಾಕಲಾಗುತ್ತಿದೆ. ಆಡಳಿತ ಪಾರದರ್ಶಕವಾಗಿಲ್ಲ ಎಂಬುದು ಇದೀಗ ಸಾಬೀತಾಗುತ್ತಿದ್ದು, ಭವನದ ಆಡಳಿತ ಮಂಡಳಿಗೆ ಸಹಕಾರ ಕಾಯ್ದೆಯಂತೆ ಚುನಾವಣೆ ನಡೆದು ಪಾರದರ್ಶಕ ಆಡಳಿತ ಸಿಗಬೇಕೆಂದು ಅವರು ಒತ್ತಾಯಿಸಿದರು. ಪ್ರಕರಣವನ್ನು ಜಿಲ್ಲಾಧಿಕಾರಿಗಳು ಇತ್ಯರ್ಥಪಡಿಸಬೇಕೆಂದು ಗೋವಿಂದಪ್ಪ ತಾಕೀತು ಮಾಡಿದರು.
ಏನಂತಂದರೆ, ಇದೇನು ಯಾರ ವಿರುದ್ಧ ಅಲ್ಲ, ಅಂಬೇಡ್ಕರ್ ಭವನ ಎಲ್ಲರಿಗೂ ಮುಕ್ತಗೊಳ್ಳಲಿ, ಅದು ಏನು ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ಅದು ಸರಿಯಾಗಲಿ ಅನ್ನೋ ಕಾರಣಕ್ಕೆ.
ಒಂದು DC ಅವರ ಮಧ್ಯಸ್ಥಿಕೆಯಲ್ಲಿ ಅದು ಪೂರ್ಣವಾಗಿ ಇತ್ಯರ್ಥ ಆಗಬೇಕು. ಅದಕ್ಕಾಗಿ ನಾವು ದಲಿತ ಸಂಘಟನೆಯ ಎಲ್ಲ ಸಂಘಟನೆಯ ಪ್ರಮುಖರು ಮತ್ತು ಸಮಾನ ಮನಸ್ಕರು, ಪ್ರಗತಿಪರರು, ಚಿಂತಕರು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಅಂಬೇಡ್ಕರ್ ಭವನದ ಮುಂದೆನೇ ಒಂದು ಒಂದು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ 10ನೇ ತಾರೀಕು. ಅದಕ್ಕೆ ಎಲ್ಲರನ್ನೂ ಆಹ್ವಾನಿಸ್ತಾ ಇದ್ದೀವಿ. ಎಲ್ಲರೂ ಬರಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಅವತ್ತು DC ಅವರು ಕೂಡ ಅಲ್ಲಿ ಸ್ಥಳಕ್ಕೆ ಬಂದು ನಮ್ಮ ಆಹ್ವಾನವನ್ನು ಕೇಳಿ ಆ ತಕ್ಷಣವೇ ಅದನ್ನು ಒಂದು ಏನು ಸಣ್ಣ ವ್ಯತ್ಯಾಸಗಳಿದೆ ಅದನ್ನು ಸರಿಪಡಿಸ್ಕೊಡ್ಲಿ ಅಂತ ಹೇಳಿ ನಾವು.
ಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಡಿಜೆ ಈರಪ್ಪ, ಖಜಾಂಚಿ ದೇವರಾಜ್, ನಿರ್ದೇಶಕರಾದ ಕುಮಾರ್ ಮತ್ತು ದೀಪಕ್ ಹಾಜರಿದ್ದರು.